ಕಾರಿನ ಕ್ರೇಜ್ ಯಾರಿಗಿಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯವರಿಗೂ ಸಹ ಮೋಡಿ ಮಾಡುತ್ತದೆ ಈ ಕಾರುಗಳು. ಅದರಲ್ಲೂ ಸ್ಯಾಂಡಲ್ವುಡ್ನ ತಮ್ಮ ತಮ್ಮ ನೆಚ್ಚಿನ ನಾಯಕರು ಯಾವ ಯಾವ ಮತ್ತು ಎಂತಹ ಕಾರುಗಳಲ್ಲಿ ದರ್ಬಾರು ಮಾಡುತ್ತಾರೆ ಎಂಬ ಕುತೂಹಲ ತಿಳಿದುಕೊಳ್ಳುವುದಂತೂ ಇದ್ದೇ ಇರುತ್ತದೆ. ನಿಮಗಾಗಿ cine suddi ಚಾನೆಲ್ ಕಾರು ಮತ್ತು ಕಾರಿನ ಒಡೆಯರು ಯಾರು ಎಂಬ ಪಕ್ಕಾ ಮಾಹಿತಿಯನ್ನು ಸಂಗ್ರಹಿಸಿದೆ. ಚಂದನವನದ ಕಪ್ಪು ಚಿರತೆ ಎಂದೇ ಫೇಮಸ್ ಆಗಿರುವ ದುನಿಯಾ ವಿಜಯ್ ಸುಂದರ ರೇಂಜ್ ರೋವರ್ ಕಾರಿನ ಮಾಲೀಕರಾಗಿದ್ದಾರೆ. ಇದಕ್ಕೂ ಮೊದಲು ಇವರು ಪಜೆರೋ ಸ್ಪೋರ್ಟ್ಸ್ ಕಾರಲ್ಲೂ ಸಂಚರಿಸಿದ್ದಾರೆ. ಕಿರಿಕ್ ಪಾರ್ಟಿ ಫೇಮ್ ಅತಿ ಹೆಚ್ಚು ಬೇಡಿಕೆಯ ನಟ rakshit shetty ಅವರು ಕಾಣಿಸಿಕೊಂಡಿದ್ದು ಯಾವಾಗಲೂ ತಮ್ಮ ನೆಚ್ಚಿನ ಆಡಿ ಕಾರಿನಲ್ಲಿ. ನಮಸ್ಕಾರ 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 ಫೇಮಸ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮರ್ಸಿಡೀಸ್ ಬೆಂಜ್ ಕಾರನ್ನು ಯೂಸ್ ಮಾಡುತ್ತಾರೆ. ಯುವ ಜನತೆಯಲ್ಲಿ ಮ್ಯಾಜಿಕ್ ಮೋಡಿ ಮಾಡಿರುವ ರಾಜಾಹುಲಿ ರಾಕಿಂಗ್ ಸ್ಟಾರ್ ಅವರ ಕಾರುಗಳ ಸಂಖ್ಯೆ ನೋಡಿದರೆ ಇವರಿಗೆ ಬೇರೆ ಬೇರೆ ಕಾರುಗಳ ಬಗ್ಗೆ ಒಲವು ಜಾಸ್ತಿ ಇದೆ ಎಂದು ಅನಿಸದೇ ಇರಲಾರದು. ಅತಿ ಹೆಚ್ಚು ಸಂಭಾವನೆ ಪಡೆಯುವ ಈ ನಟನ ಬಳಿ ಆಡಿ ಎ ಫೋರ್ ಮತ್ತು A seven, Pajero Sports, Mercedes G L three fifty, Range Rover Evoque ಈ ಕಾರುಗಳನ್ನು ಹೊಂದಿದ್ದಾರೆ. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನೋ ಗಾದೆಗೆ ನಮ್ಮ ಶಿವಣ್ಣ ಅವರು ಬೆಲೆ ಕೊಟ್ಟಂತಿದೆ. ಏಕೆಂದರೆ ಇವರು ಉಪಯೋಗಿಸುವ ಕಾರುಗಳು ಇನ್ನುಳಿದ ಕಲಾವಿದರ ಐಷಾರಾಮಿ ಥಳಕು ಬಳಕಿನ ಕಾರುಗಳಿಗಿಂತಲೂ ಬೇರೆಯಾಗಿವೆ. ಸೊನಾಟಾ, ಟೊಯೋಟಾ, ಫೋರ್ಡ್, ಫಾರ್ಚುನರ್ ಮತ್ತು ಹ್ಯುಂಡೈ ಕಾರುಗಳನ್ನು ಇವರು ಹೊಂದಿದ್ದಾರೆ. ವಿಲಕ್ಷಣ ನಿರ್ದೇಶಕ ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಶಿವಣ್ಣ ಅವರಂತೆ ಕಾರುಗಳ ವಿಷಯದಲ್ಲಿ ಹೆಚ್ಚಿಗೆ ಒಲವು ಹೊಂದಿಲ್ಲ. ಆದರೆ ಹುಟ್ಟುಹಬ್ಬದ ದಿನದಂದು ಅರ್ಧಾಂಗಿಯ ಕಡೆಯಿಂದ ಉಡುಗೊರೆ ಸ್ವರೂಪದಲ್ಲಿ ಬಂದ ಜಾಗ್ವಾರ್ ಕಾರನ್ನು ಇವರು ಬಳಸಿಕೊಂಡಿದ್ದಾರೆ. ಆದಾಗ್ಯೂ ಇವರ ಹತ್ತಿರ Mitsubishi Pajero S F X ಕಾರನ್ನು ಉಪಯೋಗಿಸುತ್ತಾರೆ. ಇನ್ನು ರಾಜರತ್ನ ರಾಜ್ಕುಮಾರ್ ಪುನೀತ್ ಅವರ ನಿವಾಸದಲ್ಲಿ ಬೇರೆ ಬೇರೆ ವೈವಿಧ್ಯಮಯ ಕಾರುಗಳನ್ನು ನೋಡಬಹುದು. Latest model Range Rover Vogue, Audi Q seven, B M W X six, Jaguar X F ಜೊತೆಗೆ ಸಾಮಾನ್ಯವಾಗಿ ಸುತ್ತಾಡಲು ಇವರು ಟೊಯೋಟಾ ಫಾರ್ಚುನರ್ ಕಾರನ್ನು ಬಳಕೆ ಮಾಡುತ್ತಾರೆ. ಕನ್ನಡ ಚಿತ್ರರಂಗದ ಕೆಚ್ಚೆದೆಯ kiccha sudeep ಅವರು ಬೇರೆ ಬೇರೆ ಮಾದರಿಯ ಕಾರುಗಳನ್ನು ಹೊಂದಿದ್ದಾರೆ. ಅವುಗಳಲ್ಲೂ Range Rover, Fortuner, Jaguar X L L, B M W X six ಜೊತೆಗೆ ಫೋರ್ಡ್ ಕಂಪನಿಯ ಎಂಡೆವರ್ ಸ್ಪೋರ್ಟ್ಸ್ ಝೆಡ್ ಫೋರ್ ಕಾರುಗಳು ಶಾಮೀಲಾಗಿವೆ. ಕನ್ನಡ ಚಿತ್ರರಂಗದ ಅತಿ ದುಬಾರಿ ಕಾರುಗಳ ಒಡೆಯ ಎಂದೇ ಚಕ್ರವರ್ತಿ ತೂಗುದೀಪ್ ಶ್ರೀನಿವಾಸ್ ಅವರ ಹೆಸರು ಹೇಳಬಹುದು. ಪ್ರಾಣಿ ಪಕ್ಷಿಗಳ ಬಗ್ಗೆ ಅತೀವ ಪ್ರೀತಿಯನ್ನು ತೋರಿಸುವ ಈ ದಾಸನ ಹತ್ತಿರ ಬೆಲೆ ಬಾಳುವ ಹ್ಯಾಮರ್ ಎಚ್ ತ್ರೀ ಕಾರು ಓಡಾಟಕ್ಕಿದೆ. ಸದ್ಯಕ್ಕಂತೂ ಚಂದನವನದಲ್ಲಿ ಈ ಕಾರು ಹೊಂದಿರುವ ಒನ್ ಆ್ಯಂಡ್ ಓನ್ಲಿ ಕಲಾವಿದ darshan ಒಬ್ಬರೇ. ಇದರ ಜೊತೆಗೆ ಆಡಿ ಎ ಸಿಕ್ಸ್, ಕೆಂಪು ಬಣ್ಣದ ಆರ್ ಏಟ್, Toyota Fortuner, Range Rover. Upendra ಅವರಂತೆ ಇವರಿಗೂ ಪತ್ನಿಯಿಂದ ಉಡುಗೊರೆಯಾಗಿ ಪಡೆದ ಜಾಗ್ವಾರ್, ಸಂದೇಶ್ ನಾಗರಾಜ್ ಉಡುಗೊರೆ ಕೊಟ್ಟ ಫೋರ್ಷ್ ಮತ್ತು ತಂದೆ ತೂಗುದೀಪ್ ಶ್ರೀನಿವಾಸ್ ಅವರ ಅಂಬಾಸಿಡರ್ ಕಾರುಗಳ ಮಾಲೀಕರು ಇವರಾಗಿದ್ದಾರೆ. ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಿನಿಮಾ ಜಗತ್ತಿನ ಬಿಸಿ ಬಿಸಿ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.